ಕನ್ನಡದಲ್ಲಿ number 1 reality show Bigg Boss ಮತ್ತೆ ಆರಂಭವಾಗ್ತಿದೆ. ಕಳೆದ ಬಾರಿ ಬಿಗ್ ಬಾಸ್ ಅತ್ಯಂತ ಯಶಸ್ವಿಯಾಗಿ ನಡೆದ ಹಿನ್ನೆಲೆಯಲ್ಲಿ ಈ ಬಾರಿ ಹಲವು ಬದಲಾವಣೆಗಳೊಂದಿಗೆ, ಹಲವು ಸರ್ಪ್ರೈಸ್ಗಳೊಂದಿಗೆ ಬಿಗ್ ಬಾಸ್ ಶೋ ತರಲು ತಂಡ ಸನ್ನದ್ಧವಾಗಿದೆ. ಅದರಲ್ಲಿ ಮೊದಲನೇ ಸರ್ಪ್ರೈಸ್ ಏನಪ್ಪಾ ಅಂದ್ರೆ, ಕಳೆದ 10 ಶೋಗಳನ್ನ ನಿರೂಪಣೆ ಮಾಡಿದ್ದ ಕಿಚ್ಚ ಅವರೇ ಈ ಬಾರಿ ಶೋ ನಿರೂಪಣೆ ಮಾಡ್ತಿದ್ದಾರೆ. ಅರೆ, ಇದು ಗೊತ್ತಿರೋ ವಿಷಯನೇ ಅಂತೀರಾ? ಖಂಡಿತ ಇಲ್ಲ. ಮೊನ್ನೆ ಮಾಧ್ಯಮ ಗೋಷ್ಠಿಯಲ್ಲಿ ಮಾತನಾಡಿದ Kiccha Sudeep ಈ ಬಾರಿ ತಾವು ಬಿಗ್ ಬಾಸ್ ಶೋ ಹೋಸ್ಟ್ ಮಾಡ್ತಿಲ್ಲ ಅಂತ ಹೇಳಿದ್ರು. ಅವರ ಬದಲು ನಟ ರಿಷಬ್ ಶೆಟ್ಟಿ, ರಮೇಶ್ ಅರವಿಂದ್ ಇಬ್ಬರಲ್ಲಿ ಒಬ್ರು ಬರಬಹುದು ಅಂತ ಅಲ್ಲಲ್ಲಿ ಸುದ್ದಿ ಹರಡಿತ್ತು. ಅದಕ್ಕೆ ಸರಿಯಾಗಿ ಸುದೀಪ್ ಕೂಡ ಬಿಗ್ ಬಾಸ್ ತಂಡವೇ ಈ ವಿಷಯವನ್ನ ಪ್ರೆಸ್ ಮೀಟ್ ಮಾಡಿ ಹೇಳಬಹುದು, ಈ ಸಲ ಬೇರೆ ಹೋಸ್ಟ್ ಬರಬಹುದು ಅಂದ್ರು. ಆದ್ರೆ ಮೊನ್ನೆ ಬಿಗ್ ಬಾಸ್ ತಂಡ ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಗ್ ಬಾಸ್ ಲೋಗೋ ಹಾಗೂ ಅದರ ಮಾಂಟೇಜ್ ಅನ್ನ ಬಿಡುಗಡೆ ಮಾಡಿದೆ. ಯಥಾ ಪ್ರಕಾರ ಅವರು ಮಾಂಟೇಜ್ ಹಾಕುವಾಗ ಹೋಸ್ಟ್ ಹೆಸರನ್ನ ಕೂಡ ಟ್ಯಾಗ್ ಮಾಡೋದು ಮಾಮೂಲಿ. ಈ ಬಾರಿ ತಾವು ಸರ್ಪ್ರೈಸ್ ಆಗಿ ಇಟ್ಟಿರೋದನ್ನ ಮರೆತು ಸ್ವತಃ ಬಿಗ್ ಬಾಸ್ ತಂಡವೇ ಸುದೀಪ್ ಅವರ ಹೆಸರನ್ನ ಹ್ಯಾಶ್ ಟ್ಯಾಗ್ ನಲ್ಲಿ ಬಳಸಿ ಈ ಬಾರಿ ಕೂಡ ಕಿಚ್ಚ ಅವರೇ ಹೋಸ್ಟ್ ಮಾಡ್ತಾರೆ ಅನ್ನೋ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದೆ. ಇನ್ನು ಈ ಬಾರಿ ಬಿಗ್ ಬಾಸ್ಗೆ ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಅನ್ನೋದು ಪ್ರತಿ ಬಾರಿ ಇರುವ ಹಾಗೆ ಕುತೂಹಲ ಇದೆ. ಈ ಬಾರಿ ಕೂಡ ಸಾಕಷ್ಟು ಜನರ ಬಳಿ ಈಗಾಗಲೇ ಮಾತುಕತೆ ಕೂಡ ನಡೆದಿದೆ. ಅವರು ಯಾರ್ಯಾರು ಅನ್ನೋ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕೂ ಮೊದಲು ಈ ಸ್ಪರ್ಧಿಗಳ ಆಯ್ಕೆಯನ್ನ ಯಾರು ಮಾಡ್ತಾರೆ, ಬಿಗ್ ಬಾಸ್ಗೆ ಯಾರನ್ನ ಯಾವ ಮಾನದಂಡದಲ್ಲಿ ಆಯ್ಕೆ ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಬಿಗ್ ಬಾಸ್ ತಂಡ ಸ್ಪರ್ಧಿಗಳನ್ನ ಆಯ್ಕೆ ಮಾಡೋದು ಜನಪ್ರಿಯತೆಯ ಆಧಾರದ ಮೇಲೆ. ಬಿಗ್ ಬಾಸ್ಗೆ ಹೋಗುವ ವ್ಯಕ್ತಿ ತುಂಬಾ ಜನಪ್ರಿಯವಾಗಿರ್ಬೇಕು. ಒಳ್ಳೆಯವರಾಗಿದ್ರು ಸರಿ, ಆಗದೇ ಇದ್ರೂ ಸರಿ, ಆದ್ರೆ ಜನರಿಗೆ ಅವರ ಬಗ್ಗೆ ಕ್ಯೂರಿಯಾಸಿಟಿ ಮಾತ್ರ ಇರಬೇಕು. ಎರಡನೇದಾಗಿ ಕೊಂಚ ಕಾಂಟ್ರವರ್ಸಿ ಅವರ ಜೊತೆಗಿದ್ರೆ ಚೆನ್ನ ಅನ್ನೋ ಮಾನದಂಡ ಕೂಡ ಇದೆ. ಹಾಗಂತ ಕ್ಲೀನ್ ಇಮೇಜ್ ಇರೋರನ್ನ ಕರೆಯಲ್ಲ ಅಂತ ಅಲ್ಲ, ಆದ್ರೆ ಕಾಂಟ್ರವರ್ಸಿ ಇರುವ ವ್ಯಕ್ತಿಗಳಾದ್ರೆ ಈಸಿಯಾಗಿ ಒಳಗೆ ಹೋಗಬಹುದು. ಮೂರನೇದಾಗಿ ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಗುರುತಿಸಿಕೊಂಡಿರುವವರಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡ್ತಾರೆ. ಇದು ಎಲ್ಲಾ ಚಾನೆಲ್ನವರು ಮಾಡೋ ವಿಧಾನವೇ. ತಮ್ಮದೇ ಚಾನೆಲ್ಲಿನ ರಿಯಾಲಿಟಿ ಶೋಗಳು, ಸೀರಿಯಲ್ಗಳಲ್ಲಿ ಇದ್ದವರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಕರೀತಾರೆ. ಜೊತೆಗೆ ಬೇರೆಯವರನ್ನು ಕೊಂಚ ಮಟ್ಟಿಗೆ ಮಿಕ್ಸ್ ಮಾಡಿ ಕರೀತಾರೆ. ಇದಿಷ್ಟು ಸಾಮಾನ್ಯವಾಗಿರೋ ಮಾನದಂಡಗಳಾದ್ರೂ ಕೂಡ ಇದೆಲ್ಲದರ ಹೊರತಾಗಿಯೂ ಸಾಕಷ್ಟು ಜನರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಇಂಥವರು ಇಂಥದ್ದೇ ರೀಸನ್ನಿಂದ ಬಂದ್ರು ಅಂತ ಅವರು ಬಂದ ಮೇಲೆ ಹೇಳುವ ಪ್ರಯತ್ನ ಮಾಡ್ತೇವೆ. ಈಗ ಈ ಬಾರಿ ಯಾರ್ಯಾರು ಬರುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋ ಲಿಸ್ಟ್ ಅನ್ನ ನೋಡೋಣ. ಆಶಾ ಭಟ್ ಪ್ರತಿ ವರ್ಷವೂ ಕೂಡ ಒಬ್ಬ ಸಿಂಗರ್ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ. ಕೆಲವು ಬಾರಿ ಇರೋದಿಲ್ಲ ಕೂಡ. ಆದ್ರೆ ಈ ಬಾರಿ ಬಹು ಬೇಡಿಕೆಯ ಗಾಯಕಿ ಆಶಾ ಭಟ್ ಬಿಗ್ ಬಾಸ್ ಮನೆಗೆ ಹೋಗೋದು ಬಹುತೇಕ ಖಚಿತ. ಯಾಕಂದ್ರೆ ನೋಡೋಕೆ ಥೇಟ್ ಹಾಲ್ಕೋವಾ ತರ ಇರೋ ಈ ಆಶಾ ಭಟ್ ಎಲ್ಲರ ಮನಗೆಲ್ಲುವ ಸೌಮ್ಯ ಸ್ವಭಾವದ ಹುಡುಗಿ. ಇವರು ಒಳಗೆ ಹೋದ್ರೆ ವೀಕ್ಷಕರ ಪಾಲಿನ ಕ್ರಶ್ ಆಗುವ ಎಲ್ಲಾ ಸಾಧ್ಯತೆಗಳು ಇವೆ. ಹೀಗಾಗಿ ಈ ಬಾರಿ ಆಶಾ ಭಟ್ ಒಳಗೆ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಇದೆ.
ಮೋಕ್ಷಿತಾ ಪೈ. ಮೋಕ್ಷಿತಾ ಅತ್ಯಂತ ಹೋಮ್ಲಿ ಫೇಸ್ ಇರುವ ನಟಿ. ಪಾರು ಸೀರಿಯಲ್ನ ಮೂಲಕ ಕನ್ನಡದ ಮನೆ ಮಾತಾದ ಹುಡುಗಿ. ಜೊತೆಗೆ ಇವರು ಕಲರ್ಸ್ ವಾಹಿನಿಯ ಧಾರಾವಾಹಿಯಲ್ಲೇ ಕೆಲಸ ಮಾಡೋದ್ರಿಂದ ಇವರು ಈ ಬಾರಿ ಬಿಗ್ ಬಾಸ್ಗೆ ಬರೋ ಸಾಧ್ಯತೆ ಹೆಚ್ಚಾಗಿದೆ. ಅಂದಹಾಗೆ ಮೋಕ್ಷಿತಾ ಕೇವಲ ಸೀರಿಯಲ್ ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ. ಜಾಹ್ನವಿ ಕಾರ್ತಿಕ್. ಇತ್ತೀಚಿನ ವರ್ಷಗಳಲ್ಲಿ ನ್ಯೂಸ್ ಚಾನೆಲ್ಗಳಲ್ಲಿ ಹೆಸರು ಮಾಡಿದ ಹಲವು ನ್ಯೂಸ್ ಆಂಕರ್ಗಳು ಬಿಗ್ ಬಾಸ್ ಮನೆಗೆ ಪ್ರವೇಶ ಪಡೆದಿದ್ರು. ಈ ಬಾರಿ ಈ ಕ್ಯಾಟಗರಿಯಿಂದ ಜಾಹ್ನವಿ ಕಾರ್ತಿಕ್ ಆಗಮಿಸುವ ಸಾಧ್ಯತೆ ಹೆಚ್ಚಿದೆ. ಯಾಕೆ ಅಂತೀರಾ? ಜಾಹ್ನವಿ ನ್ಯೂಸ್ ಫಸ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ಇವರು ನ್ಯೂಸ್ Anchor ಕೆಲಸಕ್ಕೆ ಗುಡ್ ಬೈ ಹೇಳಿ ನನ್ನಮ್ಮ ಸೂಪರ್ ಸ್ಟಾರ್ ಮೂಲಕ ಕಲರ್ಸ್ ವಾಹಿನಿಗೆ ಪ್ರವೇಶವನ್ನ ಪಡೆದ್ರು. ನಂತರದ ದಿನಗಳಲ್ಲಿ ಇವರು ಕಲರ್ಸ್ ವಾಹಿನಿಯ ವಿವಿಧ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹೀಗಾಗಿ ಈ ಬಾರಿ ಜಾಹ್ನವಿ ಅವರನ್ನು ಬಿಗ್ ಬಾಸ್ ಮನೆಯೊಳಗೆ ಕಳಿಸುವ ಸಾಧ್ಯತೆ ಹೆಚ್ಚಿದೆ. ತನ್ವಿ ರಾವ್. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕೀರ್ತಿ ಪಾತ್ರ ಎಲ್ಲರ ಮೆಚ್ಚುಗೆ ಗಳಿಸಿದ್ದ ಪಾತ್ರ. ಈ ಕೀರ್ತಿ ಪಾತ್ರ ಮಾಡಿದ ತನ್ವಿ ರಾವ್ ಎಲ್ರಿಗೂ ಇಷ್ಟ. ಈಗ ಕೆಲವು ದಿನಗಳ ಹಿಂದೆ ಕೀರ್ತಿ ಪಾತ್ರ ಸೀರಿಯಲ್ನಿಂದ ಮರೆಯಾಗಿದೆ. ದೆವ್ವ ಆಗಿ ಕೀರ್ತಿ ಮತ್ತೊಬ್ಬರ ಮೈ ಮೇಲೆ ಬರ್ತಿದ್ದಾಳೆ ಅಂತ ತೋರಿಸಲಾಗ್ತಿದೆ. ಹೀಗಾಗಿ ಕೆಲ ದಿನಗಳ ಕಾಲ ಕೀರ್ತಿ ಪಾತ್ರಕ್ಕೆ ಬ್ರೇಕ್ ಕೊಟ್ಟು ಧಾರಾವಾಹಿಯಲ್ಲಿ ಗೊಂದಲ ಮೂಡಿಸಿ ಇತ್ತ ಕೀರ್ತಿಯನ್ನ ಬಿಗ್ ಬಾಸ್ಗೆ ಕರೆಸಿಕೊಳ್ಳುವ ಯೋಚನೆ ನಡೀತಿದೆ ಅಂತಾರೆ ವಿಶ್ಲೇಷಕರು. ವರುಣ್ ಆರಾಧ್ಯ. ಇತ್ತೀಚೆಗೆ ರೀಲ್ಸ್ ಮಾಡುವ ಮೂಲಕ ಹೆಸರು ಮಾಡಿದ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳನ್ನು ಬಿಗ್ ಬಾಸ್ ಮನೆಯೊಳಗೆ ಕಳಿಸುವ ಪರಿಪಾಠವಿದೆ. ಇದೇ ಕೆಟಗರಿಯಲ್ಲಿ ಹಲವು ರೀಲ್ಸ್ ಸ್ಟಾರ್ಗಳು ಒಳಹೋಗಿದ್ದಾರೆ. ಈ ಬಾರಿ ವರುಣ್ ಆರಾಧ್ಯ ಹೋಗುವ ಸಾಧ್ಯತೆ ಇದೆ. ಇತ್ತೀಚೆಗಷ್ಟೇ ಅವರು ಧಾರಾವಾಹಿಯೊಂದನ್ನು ಮಾಡಿ ಜನರಿಗೆ ಪರಿಚಿತರಾದರು. ಜೊತೆಗೆ ವರ್ಷ ಮತ್ತು ವರುಣ್ ಸಂಬಂಧ ಮುರಿದು ಬಿದ್ದು ಮತ್ತಷ್ಟು ಸುದ್ದಿಯಲ್ಲಿದ್ರು. ಹೀಗಾಗಿ ಇವರು ಹೋಗುವುದು ಬಹುತೇಕ ಫಿಕ್ಸ್. ವರ್ಷ ಕಾವೇರಿ. ಪ್ರತಿ ಬಾರಿ ಕೆಲವು ಚಂದದ ಚಲುವೆಯರನ್ನ ಬಿಗ್ ಬಾಸ್ ಮನೆಯೊಳಗೆ ಕಳಿಸದೇ ಇದ್ರೆ ಆ ಮನೆಗೆ ಕಳೆನೇ ಇರೋದಿಲ್ಲ. ಹೀಗಾಗಿ ಈ ಬಾರಿ ಅಂಥ ಚಲುವೆಯರ ಸಾಲಿಗೆ ವರ್ಷ ಕಾವೇರಿ ಕೂಡ ಸೇರುವ ಮಾಹಿತಿ ಇದೆ. ವರುಣ್ ಹಾಗೂ ವರ್ಷ ಅವರ ಸಂಬಂಧ ಮುರಿದು ಬಿದ್ದು ಬಹುತೇಕ ಒಂದು ವರ್ಷ ಆಯಿತು. ವರ್ಷ ಹಳೆಯ ನೋವನ್ನ ಮರೆತು ಮತ್ತಷ್ಟು ವರ್ಕೌಟ್ ಮಾಡಿ ಮೊದಲಿಗಿಂತ ಸುಂದರವಾಗಿ ಕಾಣ್ತಿದ್ದಾರೆ. ಇವರ ಫಾಲೋವರ್ಸ್ ಸಂಖ್ಯೆ ಕೂಡ ಹೆಚ್ಚಿದೆ. ಹಾಗಾಗಿ ಇವರು ಒಳಗೆ ಹೋಗೋದು ಬಹುತೇಕ ಖಚಿತ. ಭೂಮಿಕಾ ಬಸವರಾಜ್. ಕಳೆದ ಬಾರಿಯೇ ಭೂಮಿಕಾ ಬಿಗ್ ಬಾಸ್ಗೆ ಹೋಗುವ ಕುರಿತು ಹಲವರು ಮಾತನಾಡಿದ್ರು. ಆದರೆ ಕಳೆದ ಬಾರಿ ಹೋಗದ ಭೂಮಿಕಾ ಈ ಬಾರಿಯಾದರೂ ಹೋಗ್ತಾರೇನೋ ಅನ್ನೋ ನಿರೀಕ್ಷೆ ಹಲವರಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇವರ ಹೆಸರು ಜೋರಾಗಿ ಕೇಳಿ ಬರ್ತದೆ. ರಾಘು ಅಲಿಯಾಸ್ ರಾಗಿಣಿ. ಕಲರ್ಸ್ ವಾಹಿನಿಯಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಗಂಡಸರು ಲೇಡಿ ಗೆಟಪ್ ಹಾಕಬೇಕು ಅಂತ ಬಂದ್ರೆ ಅಲ್ಲಿ ಮೊದಲು ನೆನಪಾಗೋದು ರಾಗಿಣಿ ಅಲಿಯಾಸ್ ರಾಘವೇಂದ್ರ. ರಾಘವೇಂದ್ರ ಸದ್ಯಕ್ಕೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿದ್ದಾರೆ. ಇವರು ಕಳೆದ ಬಾರಿಯೇ ಹೋಗ್ತಾರೆ ಅಂತ ಹೇಳಲಾಗಿತ್ತು.
ಗೌತಮಿ ಜಾಧವ್. ಸತ್ಯ ಧಾರಾವಾಹಿಯ ಮೂಲಕ ಕನ್ನಡಿಗರ ಮನಗೆದ್ದ ಗೌತಮಿ ಜಾಧವ್ ಅವರು ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಬಹುದು ಅಂತ ಹೇಳಲಾಗ್ತಿದೆ. ಇವರು ಜೀ ಕನ್ನಡ ವಾಹಿನಿಯಲ್ಲಿದ್ದರಾದ್ರೂ ಸದ್ಯಕ್ಕೆ ಸತ್ಯ ಧಾರಾವಾಹಿ ಕ್ಲೈಮ್ಯಾಕ್ಸ್ ತಲುಪಿರೋದ್ರಿಂದ ಇವರು ಯಾವುದೇ ವಾಹಿನಿಗೆ ಹೋಗೋಕೆ ಸ್ವಾತಂತ್ರ್ಯರಾಗಿದ್ದಾರೆ. ಚಂದ್ರಪ್ರಭಾ. ಇತ್ತೀಚೆಗೆ ಹಲವು ಶೋಗಳಲ್ಲಿ ಕಾಣಿಸಿಕೊಂಡು ಹೆಸರು ಮಾಡಿರುವ ಹಾಸ್ಯ ನಟ ಚಂದ್ರಪ್ರಭಾ ಇವರು ಈ ಬಾರಿ ಬಿಗ್ ಬಾಸ್ಗೆ ಎಂಟ್ರಿ ಕೊಡೋದು 90% ಫಿಕ್ಸ್. ಯಾಕಂದ್ರೆ ಚಂದ್ರಪ್ರಭಾ ಈಗಲೂ ಕಲರ್ಸ್ ವಾಹಿನಿಯಲ್ಲೇ ಕೆಲಸ ಮಾಡ್ತಿದ್ದಾರೆ, ಜೊತೆಗೆ ಜನರಿಗೂ ಹತ್ತಿರವಾಗಿದ್ದಾರೆ. ಇತ್ತೀಚೆಗೆ ಮದುವೆಯಾಗಿರೋ ಚಂದ್ರಪ್ರಭಾ ಅಪಘಾತವೊಂದರಿಂದ ಇತ್ತೀಚೆಗೆ ಸುದ್ದಿ ಮಾಡಿದ್ರು. ಅಜಿತ್ ಹನುಮಕ್ಕನವರ್. ಇವರ ಹೆಸರು ಎಲ್ಲಾ ಕಡೆ ಕೇಳಿ ಬರ್ತಿದೆ. ಆದ್ರೆ ನಮಗೆ ಬಂದ ಮಾಹಿತಿಯ ಪ್ರಕಾರ ಇವರು ಬರೋದು ಬಹುತೇಕ ಅನುಮಾನ. ಇವರ ಬದಲು ಬೇರೆ ಬೇರೆ ಸುದ್ದಿ ವಾಹಿನಿಗಳಲ್ಲಿ ಹೆಸರು ಮಾಡಿರೋ ರಾಧಾ ಹಿರೇಗೌಡರವರು ಕೂಡ ಬರುವ ಸಾಧ್ಯತೆ ಇದೆ. ಪಬ್ಲಿಕ್ ಟಿವಿ ತೊರೆದು ಹೋದ ನಂತರ ಬಿಟಿವಿ ಸೇರಿದ್ದ ರಾಧಾ ಹಿರೇಗೌಡರ್ ತಮ್ಮ ದಿಟ್ಟತನದಿಂದಲೇ ಹೆಸರಾಗಿದ್ರು. ಇತ್ತೀಚೆಗೆ ಬಿಟಿವಿಯಿಂದ ಹೊರಗೆ ಬಂದು ತಮ್ಮ ಸ್ನೇಹಿತರ ಜೊತೆ ಸೇರಿ ಹೊಸದೊಂದು ಚಾನೆಲ್ ತೆರೆಯುವ ತಯಾರಿಯಲ್ಲಿದ್ದಾರೆ. ಇವರು ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರುವ ಸಾಧ್ಯತೆ ಇದೆ. ಇನ್ನು ಇದರೊಟ್ಟಿಗೆ ಯಥಾ ಪ್ರಕಾರ 4 ವರ್ಷಗಳಿಂದ ಎಸ್ ನಾರಾಯಣ್ ಅವರ ಪುತ್ರ ಪಂಕಜ್ ನಾರಾಯಣ್ ಹೆಸರು ಕೂಡ ಕೇಳಿ ಬರ್ತದೆ. ಆದರೆ ಬಹುತೇಕ ಇವರು ಬರೋದು ಡೌಟು. ಇವರ ಹಾಗೆಯೇ ಕೇಳಿ ಬರ್ತಿರೋ ಮತ್ತೊಂದು ಹೆಸರು ಅಂದ್ರೆ ಅದು ನಟ ಸುನಿಲ್ ರಾವ್ ಅವರದ್ದು. ಎಕ್ಸ್ಕ್ಯೂಸ್ ಮೀ ಮೂಲಕ ಮನೆ ಮಾತಾಗಿದ್ದ ಸುನಿಲ್ ರಾವ್ ಈಗ ಮತ್ತೆ ಕಮ್ಬ್ಯಾಕ್ ಮಾಡೋಕೆ ಬಿಗ್ ಬಾಸ್ ಮನೆಯ ಮೆಟ್ಲು ಹತ್ತಲಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದೆಲ್ಲ ಪ್ರೇಕ್ಷಕರ ಅಭಿಪ್ರಾಯ, ಸೋಷಿಯಲ್ ಮೀಡಿಯಾಗಳ ಟ್ರೆಂಡ್ ಜೊತೆಗೆ ಕೆಲವು ಮೂಲಗಳಿಂದ ಸಂಗ್ರಹಿಸಿರೋ ಮಾಹಿತಿಗಳು. ಇದರಲ್ಲಿ ಎಷ್ಟು ಸತ್ಯ ಆಗುತ್ತೆ ಅನ್ನೋದನ್ನ ನೋಡೋಕೆ ಇನ್ನೂ ಒಂದು ತಿಂಗಳು ಕಾಯಲೇಬೇಕು.